ಹಬ್ಬೊಂದು ಇವ ಎಷ್ಟು ಕೆಲಸ ಬಿದ್ದವ ರಗಡು. ಕಸ ಗಿಸ ಹೊಡೆದಾನಿ, ನೀರು ಹಾಕಿನಿ. ತುಳಸಿ ಗಿಡಕ್ಕೊಂದು ಇಲ್ಲೊಂದು ಬಾಗ್ಲ ಹತ್ರ ಒಂದು ರಂಗೋಲಿ ಹಾಕ್ಬೇಕು. ನನಗೆ ಅಷ್ಟು ಬರೋದಿಲ್ಲ ರಂಗೋಲಿ. ಇವು ಕೈಯಾಗ ಹಂಗ ಹಂಗ ಚುಕ್ಕಿಲ್ಲ ಏನಿಲ್ಲ ನೋಡಂಗ, ಗೂರ್ಕಿಲ್ಲ. ಎಂತ ಚಲೋ ರಂಗೋಲಿ ಹಾಕ್ತಾಳೆ ಮಾನ್ಸ. ಮಾನ್ಸ ಹೇಳ್ತಾನೆ ಅಂದ್ರ ಆಕಿನ ಚಲೋ ಹಾಕ್ತಾಳ. ಮಾನ್ಸ, ಮಾನ್ಸ, ಇವ್ರೊಂದು ಏನು ಏನು ಮಾಡಕತ್ತಾರೇನ ಹಿಂದೆ ಎತ್ತ ಬಿಚ್ಚಿ ಅಂತಾನೆ ಮೈ ತೊಳೆದ್ಕೊಂಬರ್ತಾನೆ ಅಂದ್ರೆ. ಇವ ಎಷ್ಟು ಕೆಲಸ ಅದಾವು. ಮಾವಿನ ತುಪ್ಪಲ ಏನೋ ತರ್ಬೇಕು, ಏನೋ ಬಾಗ್ಲಿಗೆ ಅದನ್ನ ಮಾವಿನ ತೋರಣ ಪೋಣಿಸಿ ಹಾಕ್ಬೇಕು. ಅತ್ತೆಯರು ಪೋಣಿಸಿ ಕೊಡ್ತಾರೆ ಬಿಡು, ತೊಗೊಂಬರ್ಬೇಕು. ಅಲ್ಲಿ ಇವರು ಹೊಲಕ್ಕೆ ನಿನ್ನೆನ ಹೇಳಿದ್ನಿ ನಾನು, ಹೊಲ್ದಾಗ ಮನ್ಯಾಗ ಇವ್ರಾಗ್ಯಾರ. ನಿನ್ನೇನು ಮಾವರು ಹೊಲಕ್ಕೆ ಹೋಗ್ಲಿಲ್ಲ, ಏನಿಲ್ಲ, ಆರಾಮಿಲ್ಲದಕ್ಕೆ. ಇವ ದೌಡು ತೊಗೊಂಬಂದು ಕೊಟ್ರ ಈ ಪಾರ್ವತಿಕರ್ ಮನ್ಯಾಗ ಅವರು ಹೊಲ್ದಾಗ ಮಾವಿನ ಗಿಡ ಐತಿ, ಏನು ತೊಗೊಂಬಂದಾರ ಏನ ಕೇಳ್ಬೇಕು. ಅಕ್ಕ ಬನ್ನಿ. ಏನಕ್ಕ? ಮಾನ್ಸ, ಇದು ಕಸ ಗಿಸ ಹೊಡೆದಾನಿ, ಇದು ಬಾಗ್ಲಾನ ಬಳದು ಎಲ್ಲ ಇದನ್ನ ಹಾಕಿ ಬಾಗ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚೇನಿ. ಒಂದಿಟ್ಟು ರಂಗೋಲಿ ಹಾಕ್ಬಿಡವ ತುಳಸಿ ಗಿಡಕ್ಕೊಂದು, ಆಮೇಲೆ ಬಾಗ್ಲ ಹತ್ರ ಒಂದು ರಂಗೋಲಿ ಹಾಕ್ಬಿಡು. ಬಣ್ಣ ತುಂಬಿಡು, ಚಂದಾಗಿ ರಂಗೋಲಿ ಹಾಕು. ತೀರ ದೊಡ್ಡದ ಹಾಕ್ಬೇಡ, ಸಣ್ಣದ ಹಾಕ್ಬೇಡ, ಅವನ್ಯಾಗ ರಂಗೋಲಿ ಹಾಕು. ತುಳಸಿ ಗಿಡದಂತೆಲ್ಲ ಇಲ್ಲ ಅಂತೇಳಿ ಬಣ್ಣ ತುಂಬು ಚಂದಾಗಿ. ಹಾಂ ಹ್ಞೂನಕ್ಕ, ಹಾಕ್ತಾನೆ ತಗೋ ನಾನು. ಇದು ರಂಗೋಲಿ ಹಿಟ್ಟಿಂದು ತೊಗೊಂಬರ್ತಾನೆ ಅಂದ್ರಕ್ಕ, ಒಳಗೆ ಹೋಗಿ ಹೋಗಿ ತೊಗೊಂಬಂದು ಹಾಕುವ. ಹಾಂ, ಜ್ಯೋತಿ ಅದಾಳ ನಿಂದ್ರು, ಮಾವಿನ ತುಪ್ಪಲ ತೊಗೊಂಬಂದಾರ ಏನ ಕೇಳ್ತಾನೆ. ಜ್ಯೋತಿ, ಅಯ್ಯೋ ಲತಾ, ಯಾಕೆ ಇದು ಅಡಿಗೆ ಆತೇನಲ್ಲ? ಅಡಿಗೆ ಏನು ಬೇಳೆ ನೆನೆ ಹಾಕ್ಯಾನ ನೋಡಿ ಪಲ್ಯಕ್ಕ. ಮಡಿಕೆ ಕಾಳು ಪಲ್ಯ ಮಾಡೇನಿ, ಅಲಸಂದಿ ಕಾಳು ದೋಸೆ ಅವನು ನೆನೆ ಹಾಕಿದ್ದೆ, ಪಲ್ಯ ಮಾಡೇನಿ, ನಾಲ್ಕು ಸಜ್ಜಿ ರೊಟ್ಟಿ ಮಾಡೇನಿ, ಜೋಳದ ರೊಟ್ಟಿ ಒಂದು ಈಟು ಎಳ್ಳು ಹಚ್ಚಿ ಎಡಿ ಪೂರ್ತಿ ಬಡಿಬೇಕು ನೋಡಿ ಈಗ. ಇದು ಮಾವಿನ ತುಪ್ಪಲ ತೊಗೊಂಬಂದಿರೇನೋ, ಒಂದು ಇಟ್ಕೊಡ್ರಿ ಇದ್ರ. ಇದನ್ನು ಒಳ್ಳೆ ಚಲೋ ಕೇಳಿದೆ ನೋಡಿ ನೀನೀಗ. ಇವ ಮಾವಿನ ತಪ್ಪಲ ನೋಡಮ್ಮ, ಒಂದು ನಮ್ಮ ಹೊಲ್ದಾಗ ಮರ ಇಟ್ಕೊಂಡು ನಾವು ಈ ತೊಗೊಂಬಂದಲ್ಲಿ ಇವ್ರು ನಿನ್ನೆ. ಇದು ಬೋರ್ ರಿಪೇರಿ ಬಂದಾರ ಅವರು, ಹೋಗತ್ಲೆ ಸಂಜೆ ಆಗೈತೆ, ಸಂಜೆ ಮುಂದೆ ಹರಿಯದೆ ಅಂತೆಗಿ ಬೆಳಗ್ಗೆ ಹರಿದ್ರಾತಂತಂದು ಬಂದಾರ ನೋಡಿ. ಈಗ ಏನು ಯಾ ಎತ್ತಿನ ಮೈ ತೊಳಿಬೇಕು, ಅವನೇನು ತಯಾರು ಮಾಡ್ಬೇಕು. ಯಾವಾಗ ಕೆಲಸ ರಗಡ್ ಬಿದ್ದೈತೇನು, ಹೊಕ್ಕಾರ ಎಲ್ಲ ಗೊತ್ತಿಲ್ಲ ಹೊಲಕ್ಕೆ. ಹೋದ್ರ ತೊಗೊಂಬಂದ್ರ ಕೊಡ್ತಾನ ತಗೋ. ಹಾಂ, ಅಯ್ಯಯ್ಯೋ ದರ ಸರಿ ನೀನಂತೆಲ್ಲ ಇಸ್ಕೊಂತಿದ್ದೆ, ಸುಮ್ಮನೆ ಆದ್ಮೇಲೆ ನಾನು. ಇದು ನನ್ನ ಗಂಡ ಕೈ ಕಾಲ ಕೇಳಂಗಿಲ್ಲ ಇವ, ರಜಾ ಇತ್ತು ಅಂದ್ರೆ ಮನ್ಯಾಗ ಒಟ್ಟು ಮನೆ ಬಿಟ್ಟು ಹೊರಗೆ ಹಂಗಿಲ್ಲ ಇವ. ಇವಾಗ ಒಂದು ದಿವಸ ಮನ್ಯಾಗ ಇರ್ತವಿ, ದಿನಂಪ್ರತಿ ಹೊಲಕ್ಕೆ ಅದು ಇದು ಓಡಿ ಹೋಗಿರ್ತವಿ. ಇವತ್ತು ಒಂದು ದಿವ್ಸ ಮನ್ಯಾಗ ಆರಾಮ್ ಇರಕ್ಕೆ ಬಿಡಂಗಿಲ್ಲ ನೋಡಿ ನೀನು ಅಂತಂದು ಬೈತಾರೆ ಇವ. ನಾನು ಇದೇ ಪಾರ್ವತಕ್ಕರು ಅವ್ರದ್ದು ಗಿಡ ಐತಿ, ತೊಗೊಂಬಂದಾರ ಏನೋ ಕೇಳ್ಬೇಕು ನೋಡು. ಅವ್ರೇನಾರ ಕಳಿಸ್ತಾನೆ ನಮ್ಮ ಮಂಜುನ, ಅವ್ರೇನಾರ ಕೊಟ್ರ ಅಂದ್ರೆ ಕೊಡ್ತಾನೆ ತಗೋ ನಿನಗೊಂದಿಟ್ಟು ಅದ್ರಾಗ. ಹ್ಞೂ ಜೊತೆ ಪುಣ್ಯ ಬರ್ತದೆ ನೋಡುವ ನಿನಗಂತ ಒಂದು ಈಟ. ನಮಗೇನು ಭಾಳ ಬೇಡವ, ಒಂದು ಎರಡು ಮಾಲಿ ಆಗ ಆಟ ಕೊಟ್ರೆ ಸಾಕು ಹೊರಗೊಂದು. ಇದಕ್ಕೆ ದೇವ್ರ ಮನೆಗೆ ಒಂದು ಆದ್ರೆ ಕೊಟ್ರೆ ಕೊಡ್ತಾನೆ ತಗೋ. ಹಾಂ, ಒಳಗೆ ಹೋಗಿ ಪಲ್ಯ ಕಿಟ್ಟಿದ್ದೆ ಇವ. ಅಯ್ಯಯ್ಯೋ ನೆನಪಾರೆ ಬಂದ ನೋಡು, ಪಲ್ಯ ನೋಡ್ತಾನೆ ಅಂದ್ರೆ ಹೋಗಿ. ಯಾವ್ದಾಕ್ಲಿ ರಂಗೋಲಿ?
ಯಾವ್ದಾರ ಒಂದು ಈಟ್ ಹಂಗೆ ಹಗುರ್ಕೆಲೆ ಚುಕ್ಕಿ ಹಾಕ್ಲಿಲ್ಲ ಹಂಗೆ ಹಾಕ್ತಾನೆ. ಚಂದಕ್ಕವು ಚುಕ್ಕಿ ಹಾಕಿ ಹಾಕಿದ್ರೆ ಅಷ್ಟೇ ಚಂದ ಅನ್ಸಲ್ಲ. ಹಂಗೆ ಹಗುರ್ಕೆಲೆ ಹಾಕಿದ್ವಿ ಅಂದ್ರೆ ಕೈಯಾಗ ಎಳಿ ಎಳಿ ಹಾಕಿ ಬಣ್ಣ ತುಂಬಕ್ಕೂ ಚಂದಕ್ಕವು ಅವು. ಹಂಗೆ ಹಾಕ್ತಾನೆ ಅಂದ್ರೆ ಚಂದ ಆತಿದು. ಅಲ್ಲೊಂದು ತುಳಸಿ ಗಿಡಕ್ಕೆ ಯಾವ್ದಾರ ಒಂದು ಸಣ್ಣದು ಹಾಕ್ತಾನೆ ಅಂದ್ರೆ. ಸಂಕ್ರಾಂತಿ ಬಂತು ರತು ರತು, ಮನಸ್ಸಲ್ಲಿ ಮನಸ್ಸು ಬಿತ್ತು ಬಿತ್ತು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು ಮಾತಾಯಿತು ಮುತ್ತಾಯಿತು, ಹಿಂದೆ ಮನ್ಮಥನ ಗುಂಪಗಡ ಹೇ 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 ಹೇ. ಸಂಕ್ರಾಂತಿ ಬಂತು ರತು ರತು. ಹಾಯ್ ಹಲೋ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ನಿಮ್ಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಬ್ಬದ ಗಡಿಬಿಡಿ ಕೆಲಸಗಳು ಜಗ್ಗದವ್ರಿ, ಹಾಗಾಗಿ ಗಡಿಬಿಡಿ ಒಳಗೆ ವಿಡಿಯೋ ಮಾಡೇನ್ರಿ. ಕತೆ ನಿಮಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡಕತ್ತೀರಲ್ರಿ, Jyothi UK Storiesಗೆ ಸಪೋರ್ಟ್ ಮಾಡಿರಿ. ಕತೆಗಳು ನಿಮಗೆ ಇಷ್ಟ ಆಗತ್ತವ ಅನ್ನೋದಾದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ಕತೆ ಚಂದ ಐತ್ರಿ, ಪೂರ್ತಿಯಾಗಿ ಕತೆನ ನೋಡ್ರಿ. ಆಮೇಲೆ ಯಾರೆಲ್ಲ ಇವತ್ತು ನಿಮ್ಮ ಮನ್ಯಾಗ ಹಬ್ಬ ಹೆಂಗೆ ಮಾಡೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ.
ಗಿ ಗಿ ಹೋಗಿ ಲಘು ಲಘುನ ಹೋಗಿ ಸ್ವಚ್ಛಾಗಿ ಹೊಳೆ ಅಂತೇಳಿ ಹೋಗ್ಕನವ. ಇಲ್ಲೆಲ್ಲೂ ಮನ್ಯಾಗ ದಿನ ಪ್ರತಿ ಅವಾಗ ಇವಾಗ ಮನ್ಯಾಗ ನೀರು ಬಿಟ್ಟು ಬಿಟ್ಟು ತೊಳೆದೈತಿ. ಹೊಳ್ಯಾಗಾದ್ರೆ ಮೈ ಸ್ವಚ್ಛ ತೊಳಿಬೋದು ತಿಕ್ಕಿ. ಹೋಗಿ ಹಬ್ಬ ಐತೆ, ಹೋಗಿ ಹೊಲ್ದಾಗ ಹೊಳೆಯಾಗ ತೊಳ್ಕೊಂಬಂದಿ ಅಂದ್ರೆ ಸ್ವಚ್ಛಕ್ಕವು. ಜ್ಯೋತಿ.
ಹಾಂ ರೀ, ಬನ್ನಿ. ಯಾಕ್ರಿ?
ಇದು ಆಕಳುಗಳ್ನ ಹೊಳಿಗೆ ಹೋಕನಿ ತೊಗೊಂಡು ಅಲ್ಲೇ ತೊಳ್ಕೊಂಬಂದ್ಬಿಡ್ತಾನೆ. ನೀವು ಏನೇನು ಕೆಲಸ ನೋಡ್ಕೊ, ಹಾಂ, ಮನ್ಯಾಗಿಂದ ಅಡ್ಗಿದೆಲ್ಲ ಮಾಡ್ಕೊ ನೀನು. ಇದು ಹಕ್ಕಿ ಕಸ ಎಲ್ಲ ಸ್ವಚ್ಛ ಹೊಡೆದು ನೀರು ಹಾಕ್ಯಂತ ತಗೋ. ಹಾಂ, ಆಕಳಗಳು ಬಂದ ಮೇಲೆ ಮತ್ತು ಕಟ್ಟಕ್ಕೆ ಮಾಡಕ್ಕೆ ಸ್ವಚ್ಛ ಇದ್ರೆ ಚಲೋ ಜಳಕ ಮಾಡಿಸ್ಕೊಂಬಂದಿರ್ತಾನೆ ಅಂದು. ಹಕ್ಕಿ ಕಸದ್ದು ಏನು ಚಿಂತೆಗೆ ಹೋಗಕ್ಕೆ ಹೋಗ್ಬೇಡ, ಎಲ್ಲ ಸ್ವಚ್ಛ ಮಾಡಿಬಿಟ್ಟನಿ. ನಿಂದೇನು ಮನ್ಯಾಗಿನ ಕೆಲಸ ಅಷ್ಟೇ ನೋಡ್ಕೊ, ಅವಕ್ಕೂ ಹೇಳು.
ಆಯ್ತು ತಗೊಳ್ರಿ. ನೋಡು, ನೀವು ಇದು ನಿನ್ನೆ ಹೇಳಿದ್ದೆ ನಿಮಗೆ ಒಂದಿಟ್ಟು ಇದು ಮಾವಿನ ತಪ್ಪಲ ತೊಗೊಂಬರ್ರಿ ಅಂದೆ, ಹಂಗೆ ಮರ್ತು ಬಂದ್ರಿ ನೋಡಿ. ಮಾವಿನ ತಪ್ಪಲನೇ ಇಲ್ಲ, ಅತ್ತಿಯರು ಕುತ್ಕೊಂಡು ಪೊಣಸ್ತಿದ್ನವ, ಚಲೋ ಆಕತ್ತು ಮಾವಿನ ತಪ್ಪಲದಿದ್ರೆ ಅಂತ ಅಂದ್ರೆ. ಹೆಂಗೆ ಮಾಡ್ತೀರಿ ಈಗ ಮಾವಿನ ತಪ್ಪಲ? ಮತ್ತು ಈಗ ಹೊಳೆಗೆ ಹೊಂಟಿರಿ ನೀವು, ಒಂದು ತೊಳ್ಕೊಂಬಂದು ಅವಕ್ಕೆ ತಯಾರು ಮಾಡತ್ಲೆ ಮಧ್ಯಾಹ್ನ ಹೊಡಿತೈತಿ ಈಗ.
ಅಯ್ಯೋ ಅಯ್ಯೋ, ಹೌದಲ್ಲ, ನಿಂದ್ರ ನೋಡೋಣ ಅಲ್ಲಿ ಯಾರು ರೈತರ ಬೇಕಂದ್ರೆ ಅಲ್ಲಿ ಇವರು ಹೊಲ್ದಾಗ ಮ್ಯಾಲಿನ ಮನೆಯವರು ಹೊಲ ಐತಲ್ಲ ಅಲ್ಲಿ, ನೋಡ ನಿಂದ್ರ ಅಲ್ಲಿ ಏನಾರ ಮತ್ತು ಸಿಕ್ತು ಅಂದ್ರೆ ಪುಣ್ಯ. ಕೆಳಗೆ ಈಗೆಲ್ಲರೂ ಹರ್ಕೊಂಡು ಹೋಗಿರ್ತಾರೆ, ಕೈಗಂತ್ರ ಸಿಗಂಗಿಲ್ಲ. ಕೊಕ್ಕಿದು ದೋಟಿನೂ ಇಲ್ಲ. ನೋಡ ನಿಂದ್ರ ಏನಾರ ಸಿಕ್ತಂದ್ರೆ ಯಾರ ಕೈಗಾರ ಕೊಟ್ಟು ಕಳಿಸ್ತಾನೆ, ಇಲ್ಲಕ್ರ ಲಘುನ ಜಳಕ ಮಾಡಿಸ್ಕೊಂಬಂದ್ಬಿಡ್ತಾನೆ. ಇದು ಪಾರ್ವತಕ್ಕನ ಗಂಡ ಇವನು ಲಕ್ಷ್ಮಣ್ಣ, ಅವನು ಅವ್ರ ಹೊಲದಾಗ ಐತಿ. ಒಂದು ಒಂದು ಹೆಜ್ಜೆ ಹೋಗಿ ಕೇಳ್ಕೊಂಬರ್ಬೇಕತ್ತ ನೀನು, ತೊಗೊಂಬಂದಿರ್ತಾರೆ ಅವರು.
ಹೋಗ್ರಿ, ಯಾವಾಗ ಹಿಂಗೆ ಮಾಡ್ತೀನಿ ನೋಡಿ ನೀನು. ಏನು ದರ ಸರಿ ನಮ್ಮ ಮನೆಗೆ ಬಂದು ಮಂದಿ ಇಸ್ಕೊಂಡು ಹೋಗಿದ್ರು, ಈಗ ನೋಡಿ ಅವ್ರು ಇವ್ರ ಮನೆ ನಮ್ದು ಅಂತಾರ. ಹೊಲ್ದಾಗ ಊರದ ಬೇಕಾದಂಗೆ ಮಾವಿನ ಗಿಡ ಇಟ್ಕೊಂಡು ಇವ ಮಂದಿ ಮನೆಗೆ ಅಡ್ಡಾಡ್ತಾರ ಅಂತ ಅನ್ಕೊಂತಾರೆ ನೋಡಿ ಜನ. ಏನ
ಇಲ್ಲಿ ತಗೋ, ಏನು ಯಾವಾಗಲೂ ಹಿಂಗೆ ಆಗಂಗಿಲ್ಲ. ಅಪ್ಪ ಒಂದು ಮನ್ಯಾಗ ಮಕ್ಕೊಂಡಿದ್ದಕ್ಕೆ ನನಗೂ ಎಲ್ಲ ಕಡೆನೂ ಒಬ್ಬನಿಗೆ ವಜ್ಜೆ ಆದಂಗೆ ಆತು. ಅದಕ್ಕೆ ಇದು ಆಗಲಿಲ್ಲ, ಲಕ್ಷ್ಯ ಆಗಲಿಲ್ಲ. ಇಲ್ಲಕ್ರೆಲ್ಲಿ ಅಪ್ಪನ ಕೈ ಅಪ್ಪ ಹರ್ಕೊಂಬರೋದು ಮನೆಗೆಲ್ಲ, ಪೂಜೆಗೆ ಪುನಸ್ಕಾರಕ್ಕೆ ಹೂವು ಹಣ್ಣು ಎಲ್ಲ ತೊಗೊಂಬರೋದು. ನೋಡಿ ಇವತ್ತು ಅಪ್ಪಗೆ ಆರಾಮಿಲ್ಲದಕ್ಕೆ ಹಂಗಾಗಿರೋದು. ಇಲ್ಲಿ ತಗೋ, ಯಾವಾಗಾರ ಒಂದು ದಿವಸ ಅಡ್ಜಸ್ಟ್ ಮಾಡ್ಕೋಬೇಕು.
ಆಯ್ತು ತಗೊಳ್ರಿ, ನೋಡೋಣ. ನಾನು ಮಂಜುನ ಹೇಳ್ತೇನೆ, ಹೋಗಿ ಇಸ್ಕೊಂಬಂದ ಅಂದ್ರೆ ಸಹಿ.
ಆಯ್ತು ತಗೋ, ನಾ ಹೋಗಿ ಜಳಕ ಮಾಡಿಸ್ಕೊಂಬರ್ತಾನೆ ಸ್ವಚ್ಛಾಗಿ ಇವನ್ನ. ಗ್ಯೂ ಗೆ ಗ್ಯೂ. ಇದು ಮಾವಿನ ತಪ್ಪಲ ಹರ್ಕೊಂಬಂದ ನೋಡು, ಬೇಕಾದಟ್ಟು ಇಟ್ಕೋ, ಇಲ್ಲಕ್ರೆ ಯಾರಿಗಾರ ಕೊಡು. ಭಾಳ ಆತಂದ್ರೆ ನಾ ಹೋಗಿ ಹೊಳಿ ಅಂತಲೇ ಆಕಳುಗಳು ಮೈ ತೊಗೊಂಬರ್ತಾನೆ. ಹಾಂ, ಸ್ವಚ್ಛಾಗಿ. ಇಲ್ಲೇ ತೊಳೆಯೋದು, ನೀರು ಇರ್ತಾವ ಬಿಡು ರಗಡು, ಇಲ್ಲೇನು ಬೇಡ. ಹೊಳೆಯಾಗ ಹೋಗಿ ಸ್ವಚ್ಛಾಗಿ ತೊಳ್ಕೊಂಬಂದ್ಬಿಡ್ತಾನೆ. ಅವಕ್ಕೂ ಒಂದು ಈಟು ಇದಾದಂಕತಿ ಹೊಳೆಯಾಗ ಬಿದ್ದು ಅಂದ್ರೆ. ಇದನ್ನ ಮಾವಿನ ತಪ್ಪಲ ತಗೋ. ಗುಂಡ ಮನ್ಯಾಗ ಇರು, ಏನೋ ಎಲ್ಲಿ ಹೋಗಕ್ಕೆ ಹೋಗ್ಬಿಡ, ಅವನಂತೆಲ್ಲೇ ಇರು.
ಅಯ್ಯೋ, ಎಷ್ಟಕ್ಕಂತ ತೊಗೊಂಬಂದಿರೇನು? ಹಾಂ, ಭಾಳ ಆಕತ್ತೋಗ್ರಿ ನಮಗರ. ಸ್ವಲ್ಪ ಆಗಿದ್ರೆ ಸಾಕು, ಅದೇನು ಒಂದು ಎರಡು ಮೂರು ಮಾಲಿ ಮಾಡಕ್ಕೆ ಎಟಾಕೊಂದು ಇಟ್ಕೊಂಬಂದಿದ್ದೀವಿ ನೋಡು. ಯಪ್ಪ, ನಾನು ಹೊಳೆಗೆ ಬರ್ತಾನಪ್ಪ, ನಾನು ಆಕಳ ಮೈ ತೊಳ್ಯಕ್ಕೆ ಹೋಗಿಯಲ್ಲ. ಯಪ್ಪ, ನಾನು ಬರ್ತಾನಪ್ಪ, ಬರೀ ಎಲ್ಲಿ ಹೋದ್ರು ನಾನು ಬಿಟ್ಟು ಹೋಗಿದ್ದೆ ನೋಡಿ. ನೀನು ಆಕಳ ಮೈ ತೊಳ್ಯಕ್ಕೆ ನಾನು ಬರ್ತಾನೆ. ಯವ, ನಾನು ಹೋಕಂದೆ ಅಪ್ಪನ ಜೊತೆಗೆ, ಹೇಳ ಅಪ್ಪಗ ನೀನು. ಕರ್ಕೊಂಡು ಹೋಗ್ಬಾರ್ದೇನು ಅವನ್ನ? ಮನ್ಯಾಗಿದ್ದ ತಲೆ ತಿಂತಾನಿಲ್ಲ ನನಗೆ. ಅಡುಗೆನೂ ಮಾಡಕ್ಕೆ ಮಾಡಬಿಡ್ಸಲ ಏನಿಲ್ಲ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಿರ್ತಾನ. ಅವ್ನು ಕಾಯ್ದ ಒಂದು ದೊಡ್ಡ ಕೆಲಸ ಆಗತ್ತೆ ನನಗೆ. ಕರ್ಕೊಂಡು ಹೋಗ್ರಿ. ಆಕಳ ಜಳಕ ಮಾಡ್ಸಕ್ಕೆ ಬಕೆಟ್ ಬಕೆಟ್ ಹಿಡ್ಕೊಂತಿರ್ತಾನೆ, ನೀರು ಪರ ಹಾಕ್ತಿರ್ತಾನೆ, ಕರ್ಕೊಂಡು ಹೋಗ್ರಿ.
ಅಲ್ಲಿ ಹೊಳೆಯಾಗ ಹೇಳ್ದಂಗೆ ಕೇಳಂಗಿಲ್ಲ ಅವನು. ಹೇಳ್ತಾ ನೋಡು ಗುಂಡ, ಹೊಳ್ಯಾಗ ನನಗೆ ಕಾಣ್ಲಿಲ್ಲಂಗೆ ನೀರನ್ನೇ ಪಾರ್ನ್ಯಾಗ ಇಳಿಯಂಗಿಲ್ಲ, ಸುಮ್ಮನೆ ದಂಡಿಗೆ ನಿಂದಿರ್ಬೇಕು. ಹಂಗಾರ ಬಾ ಬಾ, ಇಲ್ಲಕ್ರ ಬರಕ ಹೋಗ್ಬೇಡ ನೀನು.
ಯಪ್ಪ, ಎಲ್ಲೆಲ್ಲೂ ಹೋಗಂಗಿಲ್ಲ, ನೀ ಎಲ್ಲಿ ಹೇಳ್ತಿ ಅಲ್ಲೇ ನಿಂದಿರ್ತಾನಾತ. ಅಷ್ಟು ಹಾಕೊಂಡೈತಿ ಇದು. ಈಕಿ ಶಾಂತಕರಿಗೆ ಜೊತೆರಿಗೆ ಜ್ಯೋತಿಯರು ತೊಗೊಂಬಂದಾರ ಇಲ್ಲ, ಅವ್ರದ್ದು ಐತೆ ಬಿಡು ಹೊಲ್ದಾಗ ಏನು ಗಿಡ. ನೋಡ್ತಾನೆ ನಿಂದ್ರಿ, ಮತ್ತು ಭಾಳ ಆತಂದ್ರೆ ಕೊಟ್ಟು ಕಳಿಸ್ತಾನೆ. ಗುಂಡ ಕೊಟ್ಟು ಬರ್ತೀನಿ ಹೋಗಿ ದೊಡ್ಡವರಿಗೆ, ಶಾಂತ ಚಿಕ್ಕಮ್ಮರಿಗೆ.
ಏ ಹೋಗವೆ, ನಾನು ಇಲ್ಲಿ ಅಪ್ಪನ ಕುಟ್ಟಾಗ ಆಕಳ ಮೈ ತೊಳಕ್ ಹೊಂಟಾನಿ. ನಾ ಈಗ ಅಲ್ಲಿ ಹೋಗು ಇಲ್ಲಿ ಹೋಗು ಅಂತಿದ್ದೆ. ಏ ಹೋಗ್ ನೀನ. ಆಯ್ತು ತಗೊಳ್ರಿ, ನೀವು ಕರ್ಕೊಂಡು ಮತ್ತು ಆಕಳ ಹೊಡ್ಕೊಂಡು ಹೋಗ್ರಿ. ನೋಡ್ತಾನೆ ನಾನು ಮತ್ತು ನನಗೆ ಏಟ್ ಬೇಕು ಅಟ್ ಮಾಲಿ ಮಾಡ್ಕೊಂಡು ಉಳ್ದದ್ದು ಬೇಕಂದ್ರೆ ಕೊಡ್ತಾನೆ ಜೊತೆರಿಗೆ. ಅವ್ರದ್ದು ಐತ್ ಬಿಡು ಗಿಡ ತೊಗೊಂಬಂದಾರಲ್ಲ ಕೇಳ್ತಾನೆ, ಬೇಕಂದ್ರೆ ಕೊಡ್ತಾನೆ, ಇಲ್ಲಕ್ರ ಲತಾರಿಗೆ ಯಾರಿಗಾರ ಕೊಟ್ಟು ಬರ್ತಾನೆ.
ನೋಡು ಕೊಡು ಯಾರಿಗಾರ ಬೇಕಾಗಿದ್ರೆ. ನಾನು ಸ್ವಲ್ಪ ಇರಲಿ ಅಂತಂದು ಜಾಸ್ತಿ ಏನು ಹರ್ಕೊಂಬನ್ನಿ. ಅವ್ರು ಇವ್ರು ಕೇಳ್ತಿರ್ತಾರೆ, ನಮ್ಮದು ಗಿಡ ಐತಲ್ಲ, ಅಯ್ಯೋ ಗಿಡ ಇಟ್ಕೊಂಡು ಒಂದಿಟ್ಟು ಮಾವಿನ ತುಪ್ಪಳ ಕೊಡಲಿಲ್ಲ ನೋಡು ಅಂತ ಅನ್ಕೋಬಾರ್ದಲ್ಲ ಮಂದಿ, ಅದಕ್ಕೆ ಜಾಸ್ತಿ ಹರ್ಕೊಂಬಂದು ಕೊಡು. ಗಿವ್ ಶು.
ಅಪ್ಪ ನಾನು ಬಂದು ನಿಂದ್ರು, ಬಿಟ್ಟು ಬಿಟ್ಟು ಹೋಗ್ಬೇಡ ಮುಂದಕ್ಕೆ.
ಶು ಗಿ.
ಹೋಗಿರೋ ಹೋಗ ನಿಂದ್ರ ಅಂತೇಳಿ.
ಗಿ ಏನ್ರ ಸಂಕ ಇವನಲ್ಲ ಅವನು ಕೃಷ್ಣ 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 ಯಾರಕ್ಕೆ ಹೋಗ್ದಂಕತ್ತಲ್ಲ. ಅಯ್ಯೋ ನೀ ಏನಣ್ಣ ಆಕಳ ಮೈ ತೊಳ್ಯಕ್ಕೆ ಬಂದಿದ್ರೇನು ನೀವು? ಹ್ಞೂನಪ್ಪ ಕೃಷ್ಣ, ನಾವು ಆಕಳ ಮೈ ತೊಳ್ಯಕ್ಕೆ ಬಂದೀವಿ ನೋಡಿ. ನಾನಂತ ಕಾಣಲಿಲ್ಲ ಬಿಡು ಅತ್ಲಾಗ, ಆ ಕಡೆ ಮಾರಿ ಮಾಡ್ಕೊಂಡು ನಿಂತಿಯಲ್ಲ, ಆತೇನೋ ತೊಳೆದು ಆಕಳದ ಮೈ. ಹ್ಞೂ ಈ ಬಂದೇನ ನಾನು ನೋಡ್ಲಿಲ್ಲ ಬಿಡು, ನೀನು ಆಕಳ ಕಾಣುವ ಬಿಡು ಯಾರ ಇರೋಕ ಅಂತಂದು ಸುಮ್ಮನಾದ್ನಿ. ಏನಾಗೊಂಡ ಏನು ಮಾಡಾಕತ್ತಿ ನೀ ಬಂದೇನ?
ಕಾಕ, ಏನು ಮಂಜು ಕರ್ಕೊಂಬಂದಿಲ್ಲ ನೀವು?
ಇಲ್ಲಪ್ಪ, ಅವನೆಲ್ಲೇ ಹೋಗಿದ್ನ ಆಡಕ್ಕೆ, ಅದಕ್ಕೆ ಬಂದೆ ನಾನು. ಅಣ್ಣ ಇದು ಮಾವಿನ ತುಪ್ಪಲ ಒಂದು ಬಿಟ್ಟು ಬಂದುಬಿಟ್ನಪ್ಪ ನಿನ್ನೆ. ಇದು ಮೋಟ್ರು ಕೆಟ್ಬಿಟ್ಟತ್ತೆ ನಮ್ಮದು ಬೋರು, ಅದನ್ನು ರಿಪೇರಿ ಮಾಡಿಸ್ಕೊಂತ ನಿಂತ್ಬಿಟ್ಟೆ. ಕತ್ಲ ಆಗ್ಬಿಡ್ತದೆ ರಿಪೇರಿ ಮಾಡಿ ಹೋಗತ್ಲೆ ಅವರು. ಮತ್ತು ಇವತ್ತು ಹಬ್ಬ ಐತಿ ಬರೋಕೆ ಹಂಗಲ್ಲ ಅಂತ ಅಂದ್ರೆ ಎಷ್ಟೊತ್ತಾದ್ರೂ ಮುಗಿಸಿ ಹೋಗ್ಬಿಡ್ರಿ ಅಂತ ನಿಂದ್ರಿಸ್ಬಿಟ್ಟೆ ಅವ್ರನ್ನ. ಮಾವಿನ ತಪ್ಪಲ ಹರಿಯತ ಮರ್ತ್ಬಿಟ್ಟೆ. ಅದಕ್ಕೆ ಒಂದಿಟ್ಟು ನಿಮ್ಮದು ಮರ ಐತಲ್ಲ ಮಾವಿನ ಗಿಡದ್ದು, ಒಂದಿಟ್ಟು ತಪ್ಪಲ ಹರ್ಕೊಂಡು ಹೋಗ್ಕಂತಗೋ. ಹಾಂ ಅಯ್ಯಯ್ಯ, ನಾನು ಈಗ ಹರ್ಕೊಂಬಂದೆ. ಇದು ಮನ್ಯಾಗ ಐತಿ, ಭಾಳನ ಹರ್ಕೊಂಬಂದಿದ್ದೆ. ಹೇಳೇನಿ ಯಾರಿಗಾರ ಬೇಕಂದ್ರೆ ಕೊಡು, ನಿನಗೇಟು ಬೇಕಟ್ಟು ಇಟ್ಕೊಂಡು ಅಂತಂದು ಪಾರ್ವತಿಗೆ ಕೊಟ್ಟು ಕೊಡ್ಬೋದು ತಗೋ ಆಕಿ ನಿಮ್ಮ ಮನೆಗೆ. ಒಯ್ತೀನಿ ತೊಗೊಂಡು ಹೋಗಾನಿ ಅಂತ ಅನ್ನಕತ್ತಿದ್ಲು. ತೊಗೊಂಬಂದಿಲ್ಲ ಏನು ಹಂಗಾರೆ ನೀನು? ಇಲ್ಲಿ ಹೋಗೋಣ, ಬರೀ ಇದನ್ನ ಮಾಡಿಸ್ಕೊಂಡು ನಿಂತ್ಬಿಟ್ಟೆ ನಿನ್ನೆ, ಆಗಲೇ ಇಲ್ಲ. ಚಲೋ ಆಯ್ತು ಬಿಡು, ಮತ್ತೆ ಹೋಗಿ ಕೊಡ್ತಾರೆ ಬಿಡು ಅಕ್ಕಾರ. ಆಯ್ತು ತಗೊಳಪ್ಪ, ಹಾಂ ನಾನು ಮೈ ತೊಳಿತೀನಿ. ಈಗ ಅವ್ರು ಇವ್ರು ಬರಾಕತ್ತಾರ, ಹೊಳಿ ಆಕಳುಗಳೆಲ್ಲರೂ ಮೈ ತೊಳೆಯೋರು. ತೊಳಿ ತೊಳಿ ನೀನು. ಹ್ಞೂ ಅಣ್ಣ ಆಯ್ತು. ಗ್ಯೂ ಹೊಳ್ಯಾಗ ಎಂಥ ಸ್ವಚ್ಛಕತಿ ಗುಂಡ ಬರಬೇಡ ಇತ್ಲಾಗ ಅಲ್ಲೇ ನಿಂದ್ರ.
ನೋಡಪ್ಪ ಇಲ್ಲಿ ಎಲ್ಲೇ ನಾ ದಂಡಿಗೆ ನಿಂತಾನೆ, ಎಲ್ಲೆಲ್ಲೂ ಬರಂಗಿಲ್ಲ.
ಆತು ಮೈ ತೊಳೆಯೋದು ಆತ ಕೃಷ್ಣ, ನಿಮ್ಮದು ಮೈ ತೊಳೆಯೋದು ಆತಣ್ಣ. ನಾನು ಹೊಂಟು ನೋಡಿ ಮನೆಗೆ ಹೋಗಿನ ಹೂ ಅದನ್ನ ಹಾಕಿ ಒಂದಿಟ್ಟು ಇದನ್ನು ಮಾಡ್ಬೇಕು, ಪೂಜೆ ಅದನ್ನ ಮಾಡ್ಬೇಕು. ಹ್ಞೂ ಆಯ್ತು ತಗೊಳಪ್ಪ, ನಾನು ಹೋಗ್ತಾನೆ. ನೋಡ್ತಾನೆ ತಗೋ ಆಕಿ ಪಾರ್ವತಿ ಹೋಗ್ಲಿಕ್ಕರ ಹೇಳ್ತಾನೆ ಕೊಟ್ಟು ಕಳಿಸು ಅಂತಂದು. ಮತ್ತೇನು ಹೋಗಕ್ಕೆ ಹೋಗ್ಬೇಡ ತಗೋ, ಎಲ್ಲಿ ನೀನು ಇದು ಐತಿ ಬೇಕಾದಟ್ಟು ಮನ್ಯಾಗ ಕೊಟ್ಟು ಕಳಿಸ್ತಾನೆ. ಹ್ಞೂ ಅಣ್ಣ ಆಯ್ತು, ಬಾರಗುಂಡ. ಆತ್ವಾ ಸ್ವಚ್ಛಗಾತು, ಚಲೋ ಆತು. ಮಾವಿನ ತಪ್ಪಲ ಅಣ್ಣಾರು ಕೊಡ್ತಾನೆ ಅಂತಂದು ಅಂದದ್ದು. ಗ್ಯ.
ಜ್ಯೋತಿ, ಜ್ಯೋತಿ, ಯಾರ ಕೂಗ್ದಂಗೆ ಆಕತ್ತಲ್ಲ? ಯಾರು ಬನ್ನಿ? ಅಯ್ಯಯ್ಯ ಪಾರ್ವತಿ ಅಕ್ಕ, ನೀ ಏನು? ಬಾ ಒಳಗೆ ಬಾ. ಆತೇನು ವಾರೇ ಜ್ಯೋತಿ? ಎಲ್ಲಿ ನೋಡು, ಮಾಡ ಅಡಿಗೆ ಅರ್ಧಂಬರ್ಧ ಆಗೈತಿ. ಹಂಗ ಅಡೆ ಓಡಾಡೋದಾಗೈತಿ ನೋಡಿ ಬರೀ. ಒಂದು ಈಟ್ ಅಡಿಗೆ ಕುಂದ್ರತ್ಲೆ ಅವ್ರು ಇವ್ರು ಕರೆಯೋದು, ಇವರು ಹೊಳೆಗೆ ಹೋದ್ರು ಆಕಳ ಮೈ ತೊಳ್ಯಾಕ. ಅರ್ಧಂಬರ್ಧ ಆಗೈತೆ ಅಡಿಗೆ. ಒಗ್ಗರಣೆ ಕೊಟ್ಟಾನಿ ಪಲ್ಯಗಳಿಗೆ. ಇನ್ನೊಂಚೂರು ಇದನ್ನ ಮೊಸರು ಬತ್ತಿ ಒಂದು ಕಟ್ಬೇಕು ನೋಡಿನ. ಮಡಿಕೆ ಕಾಳಿಗೆ ಒಗ್ಗರಣೆ ಕೊಟ್ಟಾನಿ. ಇದು ಮುಳ್ಗ ಎಣ್ಗಾಯಿ ಮಾಡೇನಿ. ನಿಮ್ಮದು ಅಡಿಗೆ? ನಮ್ಮದು ಅಡಿಗೆ ಅರ್ಧಂಬರ್ಧ ನಮ್ಮದು ಆಗೈತಿ. ಇವರು ಆಕಳ ಮೈ ತೊಳ್ಯಾಕ ಹೊಳೆಗೆ ಹೋದ್ರು. ಮಾವಿನ ತಪ್ಪಲ ಭಾಳ ತೊಗೊಂಬಂದಿದ್ರು. ನಿಮ್ಮದು ಮರ ಐತಿ, ತೊಗೊಂಬಂದಿರ ಹೆಂಗೆ ನೀವು ಮತ್ತೆ? ಯವ್ವ, ಮಾವಿನ ತಪ್ಪಲದ ಕತೆ ಐತಪ್ಪ. ತೊಗೊಂಬಂದು ಚಲೋ ಆತು ನೀನು. ಇವರು ಇದು ನಿನ್ನೆ ಬೋರ್ ಇದನ್ನ ರಿಪೇರಿ ಬಂದಾರ. ಹಂಗಾಗಿ ಏನು ಮಾಡ್ಯಾರ, ಮಾವಿನ ತಪ್ಪಲನ ಕತ್ಲಾಗೈತಿ, ಕತ್ಲದಾಗ ಹರಿಬಾರ್ದಾಗಿ ಹಸಿರು ಗಿಡಗಳು ಮುಟ್ಬಾರ್ದು ಅಂದು ಹಂಗೆ ಬಂದಾರ. ಬೆಳಗ್ಗೆ ಎದ್ದು ಹೋಗೋಣ ಅಂದ್ರೆ ಬರೀ ಆಕಳ ಮೈ ತೊಳೆಯೋದು ಅದು ಇದಕ್ಕೆ ಅಡ್ಡಾಡಕತ್ತಾರ. ಏನು ಹೊಕ್ಕನಿ ಹೊಕ್ಕನಿ ಅಂದ್ರೆ ಇವತ್ತಂದು ಚಲೋ ಆತಂಬರೀವ. ಪೊಣಸಕ ಅತ್ತಿಯರು ಕಾಯಕತ್ತಾರ. ಬಾಗ್ಲಿಗೆ ಅದಕ್ಕೆ ಹಾಕಿದ್ರೆ ಚಂದ ಕಾಣ್ತದವ. ಒಂದಿಟ್ಟು ದೌಡು ತಂದು ಕೊಡ್ಬೇಕಿಲ್ಲ ಅವನು ಅಂತಂದು. ಮಾವರಿಗೆ ಆರಾಮಿದ್ದಲ್ವ, ಹಂಗಾಗಿ ಮಾವರು ಹೋಗ್ಲಿದಕ್ಕೆ ಎಂಥ ಬಜ್ಜಿ ತೆಗಿ ತಿಂತಿದ್ದೆ ನೀನು. ಹ್ಞೂ, ಹೌದೇನು, ತಗೋ ಹಂಗಾರ. ತಂದು ಚಲೋ ಆತು ಬಿಡು. ನಾನು ಅಲ್ಲಿಂದ ಇಲ್ಲಿ ಬಂದದಕ್ಕೆ ಏನು ಲಕ್ಷಣ ಆಗಿಲ್ಲ ಹಂಗಾರ, ನಿಮಗಾರ ಉಪಯೋಗ ಆತು. ಇಲ್ಲ, ಇವ್ರು ಅಂದ್ರೆ ಕೇಳು, ಪರತೆ ಕರೆದವ್ರದ್ದು ಐತಲ್ಲ ಗಿಡ, ಹರ್ಕೊಂಬಂದಿರ್ತಾರ ಅಣ್ಣಾರು ಅಂತಂದು. ಅವ ತಂದು ಚಲೋ ಆತು ನೀನು. ಅವ ತಗೋ ಹಂಗಾರ. ನಾನು ಹೋಗಿ ಪಲ್ಯ ಉರಿ ಸಣ್ಣ ಮಾಡಿ ಬಂದಿದ್ದೆ, ಒಕ್ಕನ್ ತಗೋ ಹಂಗಾರ. ಹಾಂ, ಹ್ಞೂನಕ್ಕ, ಆತು. ಹ್ಞೂ, ಅವಸರದಾಗತಿ, ಹೋಗು ನೀನು. ಇವ ಪಾಪ ಪಾರ್ವತಿಯಕ್ಕ ಪುಣ್ಯ ಬರ್ಲಿವ ಆಕೆಗೆ. ತೊಗೊಂಬಂದು ಕೊಟ್ಲು. ಹೋಗಿ ಎತ್ತಿಯಾರ ಕೈ ಕೊಡ್ತಾನೆ ಅಂದ್ರೆ ಮಾಲಿ ಮಾಡಿ ಕೊಡ್ತಾರ. ಇಲ್ಲೇ ಬಾಗ್ಲಿಗೆ ಹಾಕಕ್ಕೆ ಬರ್ತದೆ, ಚಂದ ಆಕತಿ. ಅತ್ತಿಯರ, ಅತ್ತಿಯರ, ತಗೊಳ್ರಿ. ಇದು ಮಾವಿನ ತುಪ್ಪಲ ಪಾರ್ವತಿಯಕ್ಕ ತೊಗೊಂಬಂದು ಕೊಟ್ಲು. ದೌಡ್ ಒಂದಿಟ್ಟು ಮಾಲಿ ಮಾಡಿ ಕೊಡ್ರಿ ಅತ್ತಿಯರ, ಹೊರಗೆ ಹಾಕ್ತಾನೆ. ತಾರವ.
ಹೋ ಬಾ ಬಾ ಜ್ಯೋತಿ.
ಇವರು ಬಂದ್ರು ಅಲ್ಲೇ. ಅತ್ತಿಯರ, ಪೊಣಸ್ತೀರಿ ಬನ್ನಿ. ಅಲ್ಲೇ ಇದು ಆಕಳ ಮೈ ತೊಳೆದು ತಯಾರು ಮಾಡ್ಕೊಂಡು ಬಂದಿರಲ್ಲ. ಇವ ಎಂಥ ಚಂದ ಐತೆ ನೋಡು ಮಾಲಿ ಅಂತ. ಎಲ್ಲಿ ತೊಗೊಂಬಂದ್ರಿ ಮಾಲಿ?
ಇಲ್ಲೇ ಆ ಪಾಟ್ಯಾಗ ಹಚ್ಚಿದ್ರ, ಅದಕ್ಕೆ ತೊಗೊಂಡು ಹಿತ್ಲದಾಗ ಓಸನು ಹಾಕಿ, ಇವು ಗೊಂಡೆವು ಹೋದ ವರ್ಷ ತೊಗೊಂಬಂದವು ಹಂಗೆ ಇದ್ವಲ್ಲ ಓಸನು, ಅದಕ್ಕೆ ಹಾಕಿದ್ನಿ. ಹಾಕಿಸ್ಕೊಳ್ಳಿಲ್ಲ, ಹಂಗೆ ತಿರ್ಗಾಡವು. ಅದಕ್ಕೆ ಓಸನು ಹಿಡಿದು ಹಾಕೇನು ನೋಡಿ, ಚಂದಾಗೈತಲ್ಲ.
ಭಾಳ ಚಂದ ಆಗೈತ್ರಿ. ಆಕಳ ಅಂತ ದೃಷ್ಟಿ ಬೀಳಂಗಾಗ್ಯಾವ ನೋಡಂಗ. ಇದು ಮಾವಿನ ತಪ್ಪಲ ಮಾಡಿ ಹಾಕೈತೆ ನೋಡ್ರಿ, ಎಂತ ಚಂದ ಆಗೈತಿ. ಪಾರ್ವತಕ್ಕ ತಂದು ಕೊಟ್ಲೆ ಅಪ್ಪ ಪುಣ್ಯಾಕ.
ಅವರು ಅಣ್ಣಾರು ಈಗ ಅನ್ನಕತ್ತಿದ್ರು, ಅವರು ಬಂದಿದ್ರು ಹೊಳಿಗೆ ಜಳಕ ಮಾಡ್ಸಕ.
ಹೇಳೇನು ತೊಗೊಳ್ರಿ ಪಾರ್ವತಿಗೆ, ಕೊಟ್ಟು ಬಾ ಯಾರಿಗೆ ಬೇಕು ಅವ್ರಿಗೆ ಅಂತಂದು. ನಿಮ್ಗೆ ತೊಗೊಂಬಂದಾಳ ನಾ ನೋಡ್ರಿ ಅಂತ ಅಂದ್ರೆ. ಚಲೋ ಆತು ಬಿಡು, ಸಾಕು ತಗೋ. ತೀರ ಜಗ್ಗಟ್ಟು ಹಾಕಿದ್ರೆ ಅಷ್ಟು ಚಂದ ಆಗಂಗಿಲ್ಲ, ಹಂಗೆ ಸಿಂಪಲಾಗಿರ್ಬೇಕು, ಚಲೋ ಆಗೈತೆ ಬಿಡು.
ಯಪ್ಪ, ಒಳಕ ಹೊರಕ ಹೊರಗ ಒಳಕ ಹೊರಕ ಅಡ್ಡಾಡ್ಕೊಂತ ಅಡ್ಗೆ ಕಡೆ ಲಕ್ಷಣ ಇಲ್ಲ ನೋಡು. ಬರೇ ಅದ್ನಿಂದ ನೀಡೋದು, ಹೊರಗೆ ಬರೋದು, ಒಳಗೆ ಹೋಗೋದು ಆಗೈತಿ. ನಿಮ್ದು ಆತಿಲ್ಲ, ಆಗೋದು ಎಲ್ಲ ಆಗೈತಿಲ್ಲ. ಅಡುಗೆ ಒಂದು ದೌಡ್ ಮಾಡ್ತಾನೆ ತಗೋರ್ ನಾ ಹಂಗಾರ. ಇದು ಹಾಕ್ಲದು ಒಂದಿಟ್ಟು ಇದನ್ನ ಕುಂಕುಮ ಅದನ್ನ ದೊಡ್ಡ ಕಚ್ಚರಿ, ಕಾಣಂಗ ಇಲ್ಲ ನೋಡೋದು.
ಹಸ್ತನ್ ತಗೋ.
ನಮಸ್ಕಾರ ರೀ. ಇವತ್ತಿನ ಕಥೆನ ಇಲ್ಲಿಗೆ ಮುಗಿಸ್ತಾನೆ ರೀ. ಅಡುಗೆದು ನಾಳೆ ಹಾಕ್ತಾನೆ ರೀ. ಮತ್ತು ಲಾಂಗ್ ಆತಂದ್ರೆ ವಿಡಿಯೋ ಅಪ್ಲೋಡ್ ಆಗಂಗಿಲ್ಲ ರೀ ನೀಟಾಗಿ. ಹಾಗಾಗಿ ನಾಳಿನ ವಿಡಿಯೋದಾಗ ಸಂಕ್ರಮಣ ಹಬ್ಬಕ್ಕೆ ಏನೇನು ಅಡುಗೆ ಮಾಡಿರ್ತೇವೆ ಎಲ್ಲದನ್ನು ಹಾಕ್ತಾನೆ ರೀ. ಇವತ್ತಿನ ಕಥೆನ ಪೂರ್ತಿಯಾಗಿ ನೋಡಿದಕ್ಕೆ ಧನ್ಯವಾದಗಳು ರೀ.